ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಧರ್ಮ ಮತ್ತು ಜ್ಞಾನದ ಹಾದಿಯನ್ನು ತೋರುವಂತಹ ದಿನವೇ ಗುರುಪೂರ್ಣಿಮೆಯ ದಿವಸ ಅಥವಾ ಗುರುಪೂರ್ಣಿಮೆ ಅಥವಾ ವ್ಯಾಸ ಪೂರ್ಣಿಮೆ ಅಂತ ನಾವು ಕರಿತೇವೆ. ಪ್ರತಿ ವರ್ಷ ಆಷಾಢ ಶುದ್ಧ ಪೌರ್ಣಿಮೆಯನ್ನು ಗುರುಪೂರ್ಣಿಮೆ ಅಥವಾ ವ್ಯಾಸ ಪೂರ್ಣಿಮೆ ಅಂತ ಕರೀತಾರೆ. ಬೌದ್ಧರು, ಜೈನರು, ಸಿಖ್ಖರು ಸೇರಿದಂತೆ ಎಲ್ಲ ಮತದವರಿಗೂ ಕೂಡ ಈ ಗುರುಪೂರ್ಣಿಮೆ ಅತ್ಯಂತ ಮಹತ್ವದ ದಿನವಾಗಿದೆ. ಈ ದಿನವೇ ಮಹರ್ಷಿ ವ್ಯಾಸರು ಜನಿಸಿದರು ಅಂತ ಹೇಳ್ತಾರೆ. ಅವರು ವೇದಗಳನ್ನು ಋಕ್, ಯಜು, ಸಾಮ ಮತ್ತು ಅಥರ್ವಗಳೆಂಬ ನಾಲ್ಕು ವಿಭಾಗಗಳನ್ನಾಗಿ ಜಗತ್ತಿಗೆ ನೀಡಿದರು. ಮಹಾಭಾರತ, ಬ್ರಹ್ಮಸೂತ್ರ, ಭಗವದ್ಗೀತೆ ಹಾಗೂ ಪುರಾಣಗಳನ್ನು ರಚಿಸಿದವರು. ಈ ಕಾರಣದಿಂದ ಅವರನ್ನು ಗುರುಗಳ ಗುರು ಅಂತ ಕೂಡ ಕರಿತೇವೆ, ಅವರನ್ನು ಗೌರವಿಸ್ತೇವೆ. ಆಷಾಢ ಪೂರ್ಣಿಮೆಯ ದಿನ ಅನ್ನೋದು ಕೇವಲ ಸಾಂಕೇತಿಕ ಮಾತ್ರ. ತನ್ನ ಹಿಂದಿನ ತಲೆಮಾರಿನ ವಿದ್ಯೆಯನ್ನು ಸರಿಯಾಗಿ ಕಲಿತು ಅದನ್ನು ಮುಂದಿನ ತಲೆಮಾರಿಗೆ ದಾಟಿಸುವವನೇ ಗುರು. ಅಂದರೆ ತನಗೆ ತಿಳಿದಿರುವುದನ್ನು ಇನ್ನೊಬ್ಬರಿಗೆ ಹಂಚುವುದು, ಅದರಿಂದ ಅವರ ಜ್ಞಾನಾಭಿವೃದ್ಧಿ ಮಾಡಿ ಅವರನ್ನು ಇನ್ನೊಬ್ಬ ಗುರುಗಳನ್ನಾಗಿ ನಿರ್ಮಾಣ ಮಾಡುವವನೇ ನಿಜವಾದ ಗುರು. ಗ್ರೀಕರಲ್ಲಿಯೂ ಸಹ ಗುರು ಶಿಷ್ಯ ಪರಂಪರೆ ಭಾರತದಲ್ಲಿ ಇದ್ದಂತೆ ಇದ್ದಿತ್ತು ಎನ್ನುವುದಕ್ಕೆ ಪ್ಲೇಟೋ ಮತ್ತು ಆತನ ಗುರು ಸಾಕ್ರಟಿಸ್ ಸಾಕ್ಷಿಯಾಗಿದ್ದಾರೆ. ಅಥೆನ್ಸಿನಲ್ಲಿ ಪ್ಲೇಟೋ ಪ್ರಾರಂಭಿಸಿದ ಅಕಾಡೆಮಿ ಪಾಶ್ಚಾತ್ಯ ಜಗತ್ತಿನಲ್ಲಿನ ಉನ್ನತ ಶಿಕ್ಷಣವನ್ನು ನೀಡುವ ಮೊತ್ತ ಮೊದಲ ಕೇಂದ್ರ ಅಂತ ಗುರುತಿಸಲ್ಪಟ್ಟಿದೆ. ಸಾಕ್ರಟಿಸ್ನ ಪ್ರಸಿದ್ಧವಾದ ಉಕ್ತಿ ಎಂದರೆ, ನಿಮಗೇನು ತಿಳಿದಿಲ್ಲವೆಂದುಕೊಳ್ಳುವುದೇ ನಿಜವಾದ ಜ್ಞಾನ. The only true wisdom is in knowing you know nothing ಅಂತ. ಬುದ್ಧನ ತತ್ವ ಬೋಧೆಯಂತೆ ಇರುವ ಸಾಕ್ರಟಿಸ್ನ ಉಪದೇಶಗಳು ಭಾರತ ಮತ್ತು ಗ್ರೀಕ್ ಈ ಎರಡೂ ಜನಾಂಗಗಳ ನಡುವೆ ಇದ್ದಿರುವಂತಹ ತಾತ್ವಿಕ ಸಾಮೀಪ್ಯವನ್ನು ಸೂಚಿಸ್ತವೆ ಬಂಧುಗಳೇ. ಕಾಲಕ್ರಮೇಣ ಸೆಮೆಟಿಕ್ ಧರ್ಮದ ಪ್ರಭಾವದಿಂದಾಗಿ ಅವೆಲ್ಲವೂ ಮಸುಕಾಗಿ ಹೋದವು.
ಗುರು ಶಿಷ್ಯ ಪರಂಪರೆಗೆ ದೊಡ್ಡ ಕೊಡುಗೆಯನ್ನ ನೀಡುವುದು ಉಪನಿಷತ್ತುಗಳು. ಗುರು ತನ್ನ ಶಿಷ್ಯನನ್ನ ಹತ್ತಿರ ಕರೆದು ಕುಳ್ಳಿರಿಸಿಕೊಳ್ತಾನೆ. ತನಗೆ ತನ್ನ ಗುರು ನೀಡಿದ ಜ್ಞಾನಕ್ಕೆ ತಾನು ಗಳಿಸಿದ ಸಾಧನೆಯನ್ನ ಸೇರಿಸಿ ಮುಂದಿನ ತಲೆಮಾರಿಗೆ ತಲುಪುವ ಬೆಳಕಿನ ಕಿರಣಗಳು. ಕೇವಲ ಲಿಪಿಗಳಲ್ಲಿ ದಾಖಲಾದ ಸಂಗತಿಗಳನ್ನು ಗುರುವಿಲ್ಲದೆ ಕಲಿಯಲು ಸಾಧ್ಯವಿಲ್ಲ. ಇದಕ್ಕೆ ಕಾರಣ ಲಿಪಿಗಳಿಗೂ ಮತ್ತು ಸ್ವರದ ಉಚ್ಚಾರಕ್ಕೂ ಇರುವ ಅಂತರ. ಕಾಲೇಜ್ ಎನ್ನುವುದರ ಉಚ್ಚಾರಣೆ ಕಾಲೇಜು ಅಲ್ಲ, ಕೋಲೇಜು ಆಗುವುದಿಲ್ಲ. ಆ ಮತ್ತು ಓ ಎನ್ನುವ ಅಕ್ಷರಗಳ ನಡುವಿನ ಸ್ವರದ ಉಚ್ಚಾರವಾಗುತ್ತೆ. ಅದೇ ರೀತಿ ಈ ಸ್ವರಯುಕ್ತ ಮಂತ್ರಗಳನ್ನು ತಿಳಿದುಕೊಳ್ಳುವಲ್ಲಿ ಗುರುವಿನ ಮಾರ್ಗದರ್ಶನವೇ ಬೇಕಾಗುತ್ತದೆ ಬಂಧುಗಳೇ. ಉಪನಿಷತ್ ಎಂಬ ಶಬ್ದವು ಸಂಸ್ಕೃತದಿಂದ ಬಂದಿದೆ. ಇದರ ಅರ್ಥ ಹತ್ತಿರ ಕುಳಿತುಕೊಳ್ಳುವುದು ಅಥವಾ ಗುಪ್ತ ಬೋಧನೆ ಅಂತ. ಇದು ತಾತ್ವಿಕ ತತ್ವಗಳನ್ನು ಗುರುವಿನಿಂದ ಶಿಷ್ಯನಿಗೆ ನೇರವಾಗಿ ನೀಡುವ ಪರಂಪರೆ ಅಂತ ಪರಿಗಣಿಸಲಾಗಿದೆ. ಶಂಕರಾಚಾರ್ಯರ ಪ್ರಸಿದ್ಧವಾದ ದಕ್ಷಿಣಾಮೂರ್ತಿ ಶ್ಲೋಕದಲ್ಲಿ ಚಿತ್ರಂ ವಟುತರೋರ್ಮೂಲೆ ವೃದ್ಧಾಃ ಶಿಷ್ಯಾ ಗುರುರ್ಯುವ ಗುರುಸ್ಥೋ ಮೌನಂ ವ್ಯಾಖ್ಯಾನಂ ಶಿಷ್ಯಾಸ್ತು ಛಿನ್ನ ಸಂಶಯಾಃ ಅಂತ ಹೇಳಲಾಗಿದೆ. ಅರ್ಥಾತ್ ಆಲದ ಮರದ ಕೆಳಗೆ ಯುವ ಗುರುಗಳು ಮುಂದೆ ವೃದ್ಧರಾದ ಶಿಷ್ಯರು ಚಿತ್ರಪಟದಲ್ಲಿರುವಂತೆ ಕುಳಿತಿರುವರು. ಯಾರೂ ಕೂಡ ಮಾತನಾಡ್ತಾ ಇಲ್ಲ, ಮೌನವಿದೆ. ತೇಜಸ್ಸಿನಿಂದ ಕೂಡಿದ ಗುರು ಜ್ಞಾನದ ತುರಿಯಾಸ್ಥಿತಿಯಲ್ಲಿರುವರು. ಅವರಲ್ಲಿಂದ ಹೊರಡುವ ಜ್ಞಾನವೆನ್ನುವ ಸ್ವಯಂ ಪ್ರಕಾಶಕ್ಕೆ ಶಿಷ್ಯರಲ್ಲಿನ ಸಂಶಯಗಳೆಲ್ಲವೂ ನಿವಾರಣೆಯಾಗ್ತಾ ಇವೆ ಅಂತರ್ಥ. ಗುರು ಶಿಷ್ಯ ಪರಂಪರೆಯ ಒಂದು ಅದ್ಭುತ ಸಂದೇಶವಿಲ್ಲಿದೆ. ಅಶ್ವತ್ಥ ಮತ್ತು ವಟವೃಕ್ಷ ಈ ಎರಡೂ ಸಹ ಪವಿತ್ರತೆಯ ಸಂಕೇತ. ವೇದಾಂತದಲ್ಲಿ ವಟವೃಕ್ಷವೆನ್ನುವುದು ಸಂಸಾರದ ಪ್ರತಿನಿಧಿಯಾಗಿದೆ. ವಟವೃಕ್ಷದ ಬೇರುಗಳು ಭೂಮಿಯ ಆಳದ ಒಳಗೆ ಇಳಿದಿರ್ತವೆ. ಇದನ್ನ ಎಲೆಗಳು ವಿಸ್ತಾರವಾಗಿ ಹರಡಿಕೊಂಡಿರ್ತವೆ. ಬೃಹತ್ತಾದ ಆಲದ ಮರಕ್ಕೆ ಚಿಕ್ಕ ಚಿಕ್ಕ ಹಣ್ಣುಗಳು, ಅದರಲ್ಲಿ ಆಶ್ರಯ ಪಡೆದುಕೊಂಡಿರುವಂತಹ ನಾನಾ ಜಾತಿಯ ಪಕ್ಷಿಗಳು, ಬುಡದಲ್ಲಿ ಹಾವು, ಹರಣೆ ಮೊದಲಾದ ಜೀವಿಗಳು. ಆಲದ ಮರ ಸಾವಿರಾರು ವರ್ಷಗಳವರೆಗೆ ಬದುಕಿರ್ತವೆ. ಅದರಲ್ಲಿರುವ ಎಲೆಗಳು ಹುಟ್ಟುತ್ತವೆ, ಹಣ್ಣಾಗಿ ಕೆಳಗೆ ಬೀಳ್ತವೆ. ಆಶ್ರಯ ಪಡೆದ ಹಕ್ಕಿ ಪಕ್ಷಿಗಳು ಅಷ್ಟೇ. ಕೆಳಗೆ ಕುಳಿತು ತಪಸ್ಸನ್ನಾಚರಿಸಿ ಜ್ಞಾನ ಗಳಿಸಿದವರು ಸಹ ಇಲ್ಲವಾದರೂ ಆಲದ ಮರ ತನ್ನ ಬಿಳಿಲುಗಳ ಮೂಲಕ ಸುತ್ತಲಿನ ಭೂಪ್ರದೇಶದಲ್ಲಿ ಬೆಳೆಯುತ್ತಲೇ ಹೋಗುತ್ತೆ.
ಈ ಸತ್ಯವನ್ನ ಅರಿತವನು ಗುರು. ದಿನವೂ ಉದಯಿಸಿ ಅಸ್ತಮಿಸುವ ಸೂರ್ಯನೂ ಕೂಡ ಗುರುವೇ ಆಗಿರುವನು. ಸದಾಕಾಲವೂ ಯುವಕನೇ ಆಗಿರುವನು. ಸಂಸಾರ ಎನ್ನುವ ಸನಾತನ ವೃಕ್ಷದ ಶಾಶ್ವತ ಎಲೆಗಳಂತೆ ಜೀವಿಗಳು ಬರ್ತಾರೆ, ಹೋಗ್ತಾರೆ. ಈ ಸಂಸಾರದ ಬೇರು ಕಾಣೋದಿಲ್ಲ, ಯಾಕೆಂದ್ರೆ ಅದು ಪರಬ್ರಹ್ಮ. ಈ ಎಲ್ಲದರ ಸೃಷ್ಟಿಯ ಮೂಲ ಅಲ್ಲಿಯೇ ಇದೆ. ಅದನ್ನ ಬಗೆದು ನೋಡುವುದಲ್ಲ, ಅರಿಯಬೇಕು, ತಿಳಿದುಕೊಳ್ಳಬೇಕು. ಅದನ್ನು ಯಾರು ಅರಿಯುತ್ತಾರೋ ಅವರಿಗೆ ಸೃಷ್ಟಿ ಸ್ಥಿತಿ ಲಯದ ಮೂಲ ತತ್ವದ ದರ್ಶನವಾಗ್ತದೆ ಬಂಧುಗಳೇ. ಇಲ್ಲಿ ವೃದ್ಧ ಶಿಷ್ಯರು ಎನ್ನುವುದು ಹುಟ್ಟಿ ಸಾಯುವ ಜೀವಿಗಳ ಸಂಕೇತವಾಗಿದೆ. ಎಲೆಗಳಂತೆ ಕ್ಷಣಿಕ ಅವರ ಬಾಳು ನಮ್ಮ ಬಾಳು. ಗುರು ಎನ್ನುವ ಜ್ಞಾನದ ಸನಿಹದಲ್ಲಿ ಕುಳಿತಾಗ ಮೌನವೇ ಅವರಿಗೆ ಈ ತತ್ವದ ಅರ್ಥವನ್ನ ತಿಳಿಸುತ್ತದೆ ಬಂಧುಗಳೇ. ಶಿಷ್ಯ ಗುರುವನ್ನ ಅರಸಿಕೊಂಡು ಹೋಗುವಂತೆ ಗುರುವು ಸಹ ತನ್ನಲ್ಲಿ ಯೋಗ್ಯರಾದ ಶಿಷ್ಯರು ಕಲಿಯಲು ಬರಲಿ ಅಂತ ಹಂಬಲಿಸ್ತಾ ಇರ್ತಾರೆ. ತನಗೆ ತಿಳಿದಿರುವುದನ್ನ ಗುಪ್ತವಾಗಿರಿಸಬೇಕೆನ್ನುವ ಯಾವುದೇ ಉದಾಹರಣೆಯೂ ಸನಾತನ ಭಾರತದಲ್ಲಿ ಕಾಣಿಸೋದಿಲ್ಲ. ತೈತ್ತರೀಯ ಉಪನಿಷತ್ತಿನಲ್ಲಿ ಜ್ಞಾನದ ತುರಿಯಾದಲ್ಲಿ ಕುಳಿತಿರುವ ಗುರು ತನ್ನ ಬಳಿಗೆ ಜ್ಞಾನದ ಆಸೆಯಿಂದ ಕಲಿಯಲು ಶಿಷ್ಯರು ಬರಲಿ ಅಂತ ಹಂಬಲಿಸುವ ಆಮಾಯಂತು ಬ್ರಹ್ಮಚಾರಿಣ ಸ್ವಾಹ ಎನ್ನುವ ಪ್ರಾರ್ಥಿಸುತ್ತಿರ್ತಾನೆ. ನೀರು ಹೇಗೆ ಮೇಲಿಂದ ಹರಿದು ಬರುತ್ತದೆಯೋ ಹಾಗೆಯೇ ಎಲ್ಲ ದಿಕ್ಕುಗಳಿಂದ ತನ್ನೆಡೆಗೆ ಶಿಷ್ಯರು ಬರುವಂತಾಗಲಿ ಎನ್ನುವ ಆಶಯ ಗುರುವಿನ ಪ್ರಾರ್ಥನೆಯಲ್ಲಿದೆ. ಕಲಿತು ತನ್ನೊಳಗೆ ಉಳಿಸಿಕೊಳ್ಳುವುದು ವಿದ್ಯೆಯ ಉದ್ದೇಶ ಅಲ್ಲ. ಅದನ್ನ ಯೋಗ್ಯರಾದ ಶಿಷ್ಯರಿಗೆ ದಾಟಿಸಿದಾಗಲೇ ಅದರ ಸಾಫಲ್ಯವಾಗುವುದು. ಉದ್ದಾಲಕನಂತಹ ಮಹರ್ಷಿಯೂ ಸಹ ವ್ಯಕ್ತಿ ಮರಣಿಸಿದ ನಂತರ ಹೇಗೆ ಪರಲೋಕಕ್ಕೆ ಹೋಗ್ತಾನೆ ಎನ್ನುವುದನ್ನು ಕಲಿಯಲು ಪ್ರವಾಹಣ ಜೈವಲಿ ಎನ್ನುವ ಕ್ಷತ್ರಿಯ ರಾಜನಲ್ಲಿ ಶಿಷ್ಯ ವೃತ್ತಿಯನ್ನ ಕೈಗೊಂಡು ಅವನನ್ನ ಮೆಚ್ಚಿಸಿ ದೇವಯಾನ ಮತ್ತು ಪಿತೃಯಾನ ಎನ್ನುವ ವಿದ್ಯೆಯನ್ನ ಕಲಿತುಕೊಂಡ. ಛಾಂದೋಗ್ಯ ಉಪನಿಷತ್ತಿನಲ್ಲಿ ಇದರ ವಿವರಣೆ ಬರುತ್ತದೆ. ಮುಖ್ಯವಾಗಿ ಶಿಷ್ಯನಿಗೆ ಜ್ಞಾನದ ದಾಹ ಇರಬೇಕು. ಆತನಲ್ಲಿ ಸ್ವಾರ್ಥದ ಲವಲೇಶವೂ ಕೂಡ ಇರಬಾರದು. ವಿದ್ಯೆಯನ್ನು ಕಲಿಸುವಂತ ಕೇಳಿದ ತಕ್ಷಣವೇ ಎಲ್ಲವೂ ಸಿಕ್ಕು ಬಿಡೋದಿಲ್ಲ, ಗುರುಗಳು ಕಲಿಸಿಯೂ ಬಿಡೋದಿಲ್ಲ.
ಗುರುವಾದವನು ಪರೀಕ್ಷಿಸ್ತಾನೆ, ಆತನಲ್ಲಿ ಅರ್ಹತೆ ಇದೆ ಎನ್ನುವುದು ಮನವರಿಕೆಯಾಗಬೇಕು. ಆತನಿಂದ ಸಮಾಜಮುಖಿ ಕೆಲಸಗಳಾಗ್ತವೆ ಎನ್ನುವುದು ಅರಿತ ಮೇಲೆ ಶಿಷ್ಯನಿಗೆ ಕಲಿಸಲು ಆ ಗುರುವು ಮುಂದಾಗ್ತಾನೆ. ಹಾಗಂತ ಗುರು ಬೋಧಿಸುವುದು ಧರ್ಮ ವಿರೋಧಿಯಾದರೆ ಅದನ್ನು ಶಿಷ್ಯನಾದವನು ಖಂಡಿಸಲೇಬೇಕು. ಗುರುವಾದ ಪರಶುರಾಮರಲ್ಲಿ ಭೀಷ್ಮ ಹೇಳ್ತಾನೆ, ಗುರೋರಪ್ಯವಲಿಪ್ತಸ್ಯ ಕಾರ್ಯ ಕಾರ್ಯಮಜಾನತಃ ಉತ್ಪತ್ತ ಪ್ರತಿಪನ್ನಸ್ಯ ಪರಿತ್ಯಾಗೋ ವಿಧೇಯತೆ. ಗುರುವೇ ಆಗಿದ್ದರೂ ಅವನು ಅಹಂಕಾರಿಯಾಗಿದ್ದರೆ, ಕಾರ್ಯಕಾರ್ಯ ವಿವೇಚನೆ ಇಲ್ಲದವನಾಗಿದ್ದರೆ, ಅಪಮಾರ್ಗವನ್ನು ಅನುಸರಿಸುತ್ತಿದ್ದರೆ ಅಂಥವರನ್ನು ಪರಿತ್ಯಜಿಸಬೇಕು ಅಂತ ಹೇಳಿದ್ದಾನೆ. ಹಾಗಾಗಿ ಗುರು ಹೇಳುವ ಧರ್ಮ ಮಾರ್ಗಕ್ಕನುಗುಣವಾಗಿರುವಂತಹ ಸತ್ಯವನ್ನು ಮಾತ್ರ ಶಿಷ್ಯ ಒಪ್ಪಬೇಕು ಎನ್ನುವುದು ಇಲ್ಲಿನ ಪರಂಪರೆ. ಬಂಧುಗಳೇ, ಗುರುಪೂರ್ಣಿಮೆ ಎನ್ನುವುದು ಕೇವಲ ಒಂದು ಆಚರಣೆ ಅಥವಾ ಸಂಪ್ರದಾಯವಲ್ಲ. ಇದು ಸಂಸ್ಕಾರಗಳ ಪ್ರತೀಕ. ಜ್ಞಾನ, ಶಿಸ್ತು, ಸಂಸ್ಕಾರ ಮತ್ತು ಮಾನವೀಯತೆಯ ಬೆಳವಣಿಗೆಗೆ ಗುರುಗಳ ಪಾತ್ರವನ್ನು ಒಲಿದುಕೊಳ್ಳುವ ಪರಮಾವಧಿ. ಈ ಪವಿತ್ರ ದಿನದಂದು ನಾವು ನಮ್ಮ ಗುರುಗಳನ್ನು ಸ್ಮರಿಸಿ ಅವರ ಆಶೀರ್ವಾದವನ್ನು ಪಡೆದು ಜ್ಞಾನದ ದೀಪವನ್ನು ನಮ್ಮೊಳಗೆ ಬೆಳಗಿಸಿಕೊಳ್ಳೋಣ, ಜೀವನವನ್ನು ಸಾರ್ಥಕಪಡಿಸಿಕೊಳ್ಳೋಣ. ಈ ಮನುಷ್ಯ ಜನ್ಮದಿಂದ ಮೋಕ್ಷವನ್ನು ಹೊಂದೋಣ ಬಂಧುಗಳೇ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಲೋಕಾಂ ಸುಖಿನೋ ಭವಂತು.